ನಮಸ್ಕಾರ ವೀಕ್ಷಕರೇ, ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಹುತ್ರಿದುರ್ಗ ಹೋಬಳಿಯ ಇಪ್ಪಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೀನಪ್ಪನಹಳ್ಳಿ ಗ್ರಾಮದಲ್ಲಿ ಸತ್ವ ಗ್ರೂಪ್ ಬೆಂಗಳೂರು ವತಿಯಿಂದ ಸಿಎಸ್ಆರ್ ಯೋಜನೆಯಡಿ ನಿರ್ಮಿಸಲಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಬೆಂಗಳೂರು ಗ್ರಾಮಾಂತರ ಜನಪ್ರಿಯ ಸಂಸದರಾದ ಡಾಕ್ಟರ್ ಸಿ.ಎನ್. ಮಂಜುನಾಥ್ ರವರ ನೇತೃತ್ವದಲ್ಲಿ ಉದ್ಘಾಟಿಸಲಾಯಿತು.
ಇವತ್ತು ಹುತ್ರಿದುರ್ಗ ಹೋಬಳಿ ಇಪ್ಪಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸೀನಪ್ಪನಹಳ್ಳಿ ಗ್ರಾಮದಲ್ಲಿ ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಮಾನ್ಯ ಸಂಸದರು ಸತ್ವ ಗ್ರೂಪ್ನ CSR fund ಅಡಿಯಲ್ಲಿ ಉದ್ಘಾಟನೆ ಮಾಡಿದ್ದಾರೆ. 10 ಲಕ್ಷ ರೂಪಾಯಿಗಳಲ್ಲಿ ಸುಸಜ್ಜಿತವಾಗಿ ಮಾಡಿ ಉದ್ಘಾಟನೆ ಮಾಡಿದ್ದಾರೆ. ತುಂಬ ಸಂತೋಷದ ವಿಚಾರ. ಈ ವಿಚಾರವಾಗಿ ನಾವು ಒಂದೆರಡು ಬಾರಿ ಅವ್ರ ಮನೆಗೆ ನಮ್ಮ ಕುಣಿಗಲ್ ಕ್ಷೇತ್ರದ ಜೆಡಿಎಸ್ ಮುಖಂಡರಾದ ಡಾಕ್ಟರ್ ರವಿ ಡಿ ನಾಗರಾಜನವ್ರನ್ನ ಕರ್ಕೊಂಡು ಪತ್ರ ಮುಖೇನ ವ್ಯವಹಾರ ಮಾಡಿದ್ವಿ. ಆ ಸಂದರ್ಭದಲ್ಲಿ ಅವ್ರು ಹೇಳಿದರು, ಮಾತು ಕೊಟ್ಟಿದ್ರು, ನಿಮ್ಮೂರಿಗೆ ಯಾವುದಾದ್ರೂ ರೂಪದಲ್ಲಿ ಕುಡಿಯೋ ನೀರಿನ ಘಟಕ ಕೊಡ್ತೀನಿ ಅಂತ. ಇವತ್ತು ಅವ್ರು ಬಂದು ಅವರೇ ಗುದ್ಲಿ ಪೂಜೆ ಮಾಡಿ ಬೇಗ ಒಂದು 3 ತಿಂಗಳ ಕಾರ್ಯಕ್ರಮ ಮುಗಿಸಿ ಉದ್ಘಾಟನೆ ಮಾಡೋಗಿದ್ದಾರೆ. ಈ ಗ್ರಾಮಸ್ಥರ ಪರವಾಗಿ, ಪಂಚಾಯಿತಿಯ ಪರವಾಗಿ ನಾವು ಮಾನ್ಯ ಸಂಸದರಿಗೆ ಮತ್ತು ಸತ್ವ ಗ್ರೂಪ್ನವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಸರ್, ಡಿಜಿಟಲ್ ಮಾಡಿದ್ದಾರೆ.
ಹೌದು, ಈಗ ಇವತ್ತಿನ ಆಧುನಿಕತೆಗೆ ತಕ್ಕಂತೆ ಕಾಯಿನ್ ಹಾಕಲಿಕ್ಕೆ, ಕಾರ್ಡ್ ಯೂಸ್ ಮಾಡಲಿಕ್ಕೆ ಮತ್ತು ಗೂಗಲ್ ಪೇ, ಫೋನ್ಪೇ ಯೂಸ್ ಮಾಡಲಿಕ್ಕೆ ಅದೇ ರೀತಿಯಾದಂಥ ಒಂದು ಮಾಡಿದ್ದಾರೆ. ಅದು ಕೂಡ ತುಂಬ ಸಂತೋಷದ ವಿಚಾರ.
ಸರ್, ಕಾರ್ಡ್ ಎಲ್ಲ ಪ್ರತಿ ಮನೆಗೂ
ಇನ್ನೂ ಇಲ್ಲ, ಅದ್ರ ಬಗ್ಗೆ ಇನ್ನೂ ಹೇಳಿಲ್ಲ ನಮಗೆ. ಸದ್ಯಕ್ಕೆ ಕಾಯಿನ್ ಮಾತ್ರ ಹಾಕ್ಲಿಕ್ಕೆ ಅಂತ ಹೇಳಿದ್ದಾರೆ. ಮುಂದಿನ ದಿವಸಗಳಲ್ಲಿ ಅದನ್ನ ಕಾರ್ಡು ಮತ್ತು ಗೂಗಲ್ ಪೇ, ಫೋನ್ಪೇಗೆ ಆಕಾಶ್ ಅವರು ಕಂಪ್ನಿಯವ್ರು ಏನಿದ್ದಾರೆ ಅವರು ಮಾಡ್ಕೊಡ್ತೀವಿ, ಇನ್ನೊಂದು ವಾರದಲ್ಲಿ ಅದನ್ನೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಬಿಳಿಲಿಂಗೇಗೌಡ ಅಂತ.